ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಕಾರನ್ನು ಬಟ್ಟೆ ಅಂಗಡಿ ಮುಂದೆ ನಿಲ್ಲಿಸ್ತಾಳೆ. ಕಾರಿಂದ ಕೆಳಗಿಳಿದು ಹೋಗ್ತಾನೆ ಇರ್ತಾಳೆ. ತಾಂಡವ್ ಕಾರಲ್ಲಿ ಕೂತ್ಕೊಂಡು, ಭಾಗ್ಯ ಏ ಭಾಗ್ಯ, ಮನೆಗೆ ಕರ್ಕೊಂಡು ಹೋಗು ಅಂದರೆ ಇಲ್ಲೇನಕ್ಕೆ ಗಾಡಿ ನಿಲ್ಲಿಸಿದ್ಯಾ, ಇಲ್ಲೇನು ಕೆಲಸ ಅಂತಾನೆ. ರೀ, ಆಗಲೇ ಹೇಳಿದ್ನಲ್ಲ ನಾಳೆ ನಮ್ಮದು ಮದುವೆ ಆದ ದಿನ, ತುಂಬ ಸ್ಪೆಷಲ್ಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂತಾಳೆ ಭಾಗ್ಯ. ಏನು ಸ್ಪೆಷಲ್ ಆಗ ಅಂತಾನೆ ತಾಂಡವ್. ಹೌದು ಸ್ಪೆಷಲ್ ಆಗಿ, ಅದಕ್ಕೆ ನನಗೆ ಸೀರೆ ಬೇಕು, ಒಂದೊಳ್ಳೆ ಸೀರೆ ಕೊಡಿಸಿ ರೀ, ಬನ್ನಿ ಹೋಗೋಣ, ಯಾಕಿನ್ನೂ ಅಲ್ಲೇ ಕೂತಿದ್ದೀರಾ ಅಂತಾಳೆ ಭಾಗ್ಯ. ಏನು ಭಯಪಡಿಸಿ ಸಾಯಿಸ್ತೀಯ ನನ್ನ, ನಡಿ ಹೋಗು ಅಂತಾನೆ ತಾಂಡವ್. ಭಾಗ್ಯ ಮುಂದೆ ಹೋಗ್ತಾಳೆ. ಏನಾಗಿದೆ ಇವಳಿಗೆ, ಒಳ್ಳೆ ದೈವ ಮೆಟ್ಕೊಂಡಂಗೆ ಆಡ್ತಿದ್ದಾಳಲ್ಲ ಅಂತಾನೆ ತಾಂಡವ್. ಈಚೆ ಕುಸುಮ ಆಚೆ ಈಚೆ ತಿರುಗ್ತಾ, ಇಷ್ಟೊತ್ತಾಯಿತು ಇನ್ನೂ ಬಂದಿಲ್ಲ, ಫೋನ್ಗೂ ಸಿಗ್ತಿಲ್ಲ, ಏನು ಮಾಡಲಿ ಈಗ ನಾನು? ಆ ಫಕೀರಪ್ಪ ಬಂದು ಹೋದ್ಮೇಲಂತೂ ವಿಪರೀತ ತಲೆಬಿಸಿ ಆಗ್ತಿದೆ, ಯಾವಾಗ ಏನಾಗುತ್ತೋ ಅಂತ ಆತಂಕ ಆಗ್ತಿದೆ, ಏನು ಮಾಡಲಿ ಇವಾಗ? ತಾಂಡವ್ಗೆ ಫೋನ್ ಮಾಡ್ತೀನಿ ನೋಡೋಣ ಅಂತ ಕಾಲ್ ಮಾಡ್ತಾರೆ. ಈಚೆ ತಾಂಡವ್ ಈ ಅಮ್ಮಂದೊಂದು ನೂರು ಸಲ ಫೋನ್ ಮಾಡಿ ಇರಿಟೇಟ್ ಮಾಡ್ತಾರೆ. ಹಲೋ ಹೇಳಮ್ಮ ಅಂತಾನೆ ತಾಂಡವ್. ತಾಂಡವ್ ಎಲ್ಲೋ ಇದ್ದೀರಾ, ಎಲ್ಲ ಸರಿಯಾಗಿದೆ ತಾನೇ ಅಂತಾರೆ ಕುಸುಮ. ಹಾಂ ಸರಿ ಇದೆ ಸರಿ ಇದೆ, ಏನು ಸರಿ ಇದೆ, ಎಲ್ಲ ಹಾಳಾಗಿ ಹೋಗಿದೆ ಅಂತಾನೆ ತಾಂಡವ್. ಏನೋ ಹೇಳ್ತಿದ್ಯಾ, ಭಾಗ್ಯ ಆರಾಮಾಗಿದ್ದಾಳೆ ತಾನೇ ಅಂತಾರೆ ಕುಸುಮ. ಅವಳಿಗೇನಮ್ಮ ನೆಮ್ಮದಿಯಾಗಿದ್ದಾಳೆ, ಸೂಪರ್ ಆಗಿದ್ದಾಳೆ, ಹಾಳಾಗಿರೋದು ನನ್ನ ಜೀವನ ತಾನೇ ಅಂತಾನೆ ತಾಂಡವ್. ಏನೇನೋ ಮಾತಾಡಬೇಡ ನೀನು, ಎಲ್ಲಿದ್ದೀರಾ ನೀವಿಬ್ಬರು ಈಗ ಅಂತಾರೆ ಕುಸುಮ. ನಿನ್ನ ಸೊಸೆ ಅದೇನೋ ಆ್ಯನಿವರ್ಸರಿ ಶಾಪಿಂಗ್ ಅಂತ ಕರ್ಕೊಂಡು ಬಂದಿದ್ದಾಳೆ ಎಲ್ಲೋ, ಅವಳಿಗೇನೋ ಮಾಡೋ ಕೆಲಸ ಇಲ್ಲ ಇಲ್ವಂತೆ ಅಂತಾನೆ ತಾಂಡವ್. ಏಯ್ ಯಾಕೋ ಹಾಗೆಲ್ಲ ಮಾತಾಡ್ತೀಯಾ ನೀನು, ಮುದಿ ಮದುವೆ ಆದ ಖುಷಿ ಅಲ್ವಾ, ಅದಕ್ಕೆ ಏನೋ ತಗೊಳ್ಳೋಕ್ಕೆ ಹೊರ ಹೊರಟಿದ್ದಾಳೆ ಅಂತಾರೆ ಕುಸುಮ. ಏನು ಖುಷಿನೋ, ಇವಳ ಜೊತೆ ಬಂದರೆ ಖುಷಿನೂ ಇಲ್ಲ ಕರ್ಮನೂ ಇಲ್ಲ, ನನಗಂತೂ ಒಂದು ತಿಂಗಳು ಮುಗಿದ್ರೆ ಸಾಕಾಗೋಗಿದೆ ಅಂತಾನೆ ತಾಂಡವ್. ತಾಂಡವ್ ಇನ್ನೂ ಒಂದು ತಿಂಗಳು ಮುಗ್ದಿಲ್ಲ, ಸುಮ್ಮ ಸುಮ್ಮನೆ ಭಾಗ್ಯನ ಮೇಲೆ ರೇಗಿದ್ರೆ ಚೆನ್ನಾಗಿರಲ್ಲ, ಅವಳು ಏನೇನು ಕೇಳ್ತಾಳೋ ಎಲ್ಲ ಕೊಡಿಸು, ಒಟ್ಟಿನಲ್ಲಿ ಅವಳು ಮನೆಗೆ ಬರುವಾಗ ಖುಷಿಯಾಗಿರಬೇಕು, ಇಲ್ಲ ಅಂದರೆ ನಾನು ಮಾಡಬೇಕಾಗಿರೋದು ಮಾಡಬೇಕಾಗುತ್ತೆ, ಹುಷಾರ್, ಅವಳು ಖುಷಿಯಾಗಿ ಬರಬೇಕು ಅಷ್ಟೇ ಅಂತಾರೆ ಕುಸುಮ. ಸರಿ ಸರಿ ಏನೋ ಒಂದು ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಎಲ್ಲ ಕೊಡಿಸ್ತೀನಿ, ಈ ಅಮ್ಮೆ ನೋಡಿದರೆ ವಿಚಿತ್ರವಾಗಿ ಆಡ್ತಿದ್ದಾಳೆ, ಏನು ಮಾಡಿ ಸಾಯ್ಲಿ, ಎಲ್ಲಿ ನನ್ನ ಕರ್ಮ ಅಂತಾನೆ. ಆಗ ಫಕೀರ ಬಂದು, ಸಮುದ್ರ ಯಾವಾಗಲೂ ಶಾಂತವಾಗಿದ್ದಾಗ ನೋಡೋಕೆ ಚಂದ, ಯಾವಾಗ ಸಮುದ್ರ ಶಾಂತಿ ಕಳ್ಕೊಂಡು ಅಲ್ಲೋಲ ಕಲ್ಲೋಲ ಆಗುತ್ತೋ ಅದರಷ್ಟು ವಿನಾಶಕಾರಿ ಇನ್ನೊಂದಿಲ್ಲ. ಈಗ ನಿನ್ನೆದುರಿಗೆ ಇದ್ದಿದ್ದು ಸಮುದ್ರ ಅಲ್ಲೋಲ ಕಲ್ಲೋಲ ಆಗಿದೆ, ಹುಷಾರ್ ಅಂತಾರೆ. ನೀವು ಏನು ಮಾತಾಡ್ತಿದ್ದೀರಾ, ಏನು ಕಡಲು ಏನು ಸಮುದ್ರ ಅಂತ ಏನೇನೋ ಮಾತಾಡ್ತಿದ್ದೀರಲ್ಲ, ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಿದ್ದೀರಾ ಅಂತಾನೆ ತಾಂಡವ್. ಆಗ ಫಕೀರ ಜೋರಾಗಿ ನಗ್ತಾರೆ. ಯಾಕೆ ನಗ್ತಿದ್ದೀರಾ ನೋಡಿ, ಈ ಥರ ಎಲ್ಲ ಭಯಪಡಿಸ್ಬೇಡಿ, ಇವಾಗ ನಿಮಗೇನು ದುಡ್ಡು ತಾನೇ ಬೇಕಾಗಿರೋದು, ಸುಮ್ಮನೆ ತಗೊಂಡು ಹೋಗ್ತಾ ಇರಬೇಕು, ಅದನ್ನು ಬಿಟ್ಟು ಈ ಥರ ಎಲ್ಲ ಭಯಪಡಿಸೋದಲ್ಲ ಅಂತಾನೆ ತಾಂಡವ್. ನೀನು ನನಗೆ ದುಡ್ಡು ಕೊಟ್ಟು ನಗಬೇಡ ಅಂತ ಹೇಳ್ಬೋದು, ಈಗ ಸಮಯ ಆಗಲ್ಲ, ಈಗ ನಿನ್ನ ನೋಡಿ ನಗೋ ಕಾಲ ಬರ್ತಿದೆ ಅಂತಾರೆ ಫಕೀರ. ಏನು ಈ ಕಾಲ ನನ್ನನ್ನು ನೋಡಿ ನಗುತ್ತಾ ಅಂತಾನೆ ತಾಂಡವ್. ನಿನಗೆ ಎಲ್ಲ ಗೊತ್ತಾಗುತ್ತೆ ಬೇಟಾ, ಅರ್ಥ ಆಗೋ ಕಾಲ ದೂರ ಇಲ್ಲ, ಹತ್ತಿರದಲ್ಲೇ ಬರ್ತಿದೆ, ಅದು ಬರು ಸುಳಿವು ಕೂಡ ನಿನಗೆ ಇರಲ್ಲ ಅಂತ ಫಕೀರ ಹೋಗ್ತಾರೆ. ಥೂ, ಇವತ್ತಿನ ದಿನಾನೇ ಸರಿಯಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಆಡ್ತಿದ್ದಾರೆ, ಎಲ್ಲರೂ ಸೇರಿಕೊಂಡು ಇರಿಟೇಟ್ ಮಾಡ್ತಿದ್ದಾರೆ. ಈ ಅಮ್ಮೆ ನೋಡಿದರೆ ಈ ಥರ, ಈ ಅಪ್ಪನೂ ಏನೇನೋ ಮಾತಾಡ್ಕೊಂಡು ಹೋದ, ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ಅಂತಾನೆ. ಆಗ ಭಾಗ್ಯ ವಾಪಸ್ ಬಂದು, ರೀ ಏನು ಹುಡುಕ್ತಿದ್ದೀರಾ ಅಂತಾಳೆ. ನಿನ್ನೆ ಹುಡುಕ್ತಿದ್ದೆ ಅಂತಾನೆ ತಾಂಡವ್. ಹೌದಾ, ಸರಿ ಹಾಗಿದ್ರೆ ಬನ್ನಿ ಅಂತಾಳೆ ಭಾಗ್ಯ. ಈಚೆ ಪೂಜಾ ಸುನಂದ ಹತ್ರ, ಅಮ್ಮ ನಾನು ಹೇಳಿರೋದನ್ನು ಅರ್ಥ ಮಾಡ್ಕೊ ಅಮ್ಮ, ಈಗ ನೀನು ರಂಪ ಮಾಡೋಕೆ ಹೋದರೆ ಚೆನ್ನಾಗಿರಲ್ಲ ಅಮ್ಮ, ನಾವು ಇಷ್ಟು ದಿನ ಪಟ್ಟಿದ್ದ ಕಷ್ಟ ಎಲ್ಲ ವ್ಯರ್ಥ ಆಗುತ್ತೆ ಅಂತಾಳೆ. ಏನೇ ನಿನ್ನ ಮಾತಿನ ಅರ್ಥ, ಸತ್ಯ ಗೊತ್ತಾಗಬಾರ್ದು, ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ ಅಂತಾರೆ ಸುನಂದ. ಆಗ ಕುಸುಮ ಬಂದು ಮುಖ ನೋಡಿ ನಗ್ತಾರೆ. ಎಲ್ಲಿ ನಿಮ್ಮ ಮಗ, ಫೋನ್ ಮಾಡಿದ್ರಾ, ಎಲ್ಲಿದ್ದಾರೆ ಅಂತ ಇಬ್ಬರು ಅಂತಾರೆ. ಸುನಂದ, ನಿಮ್ಗೊಂದು ಖುಷಿ ವಿಷಯ ಹೇಳ ಅಂತಾರೆ ಕುಸುಮ. ಏನು ಖುಷಿ ವಿಷಯನ ಅಂತಾರೆ ಸುನಂದ. ಹೌದು, ತಾಂಡವ್ ಮತ್ತು ಭಾಗ್ಯ ಇಬ್ಬರು ಬಟ್ಟೆ ತಗೊಳ್ಳೋಕ್ಕೆ ಹೋಗಿದ್ದಾರೆ, ನಾಳೆ ಅವರದ್ದು ಮದುವೆ ಆದ ದಿನ ಅಲ್ವಾ, ತಾಂಡವ್ ಭಾಗ್ಯಂಗೆ ಬಟ್ಟೆ ಕೊಡಿಸ್ಬೇಕು ಅಂತ ಕರ್ಕೊಂಡು ಹೋಗಿದ್ದಾನೆ ಅಂತಾರೆ ಕುಸುಮ. ಮತ್ತೆ ನಿಜ ಹೇಳ್ತಿದ್ದೀರಾ ಅಂತಾಳೆ ಪೂಜಾ. ಲೇ, ಇದರಲ್ಲಿ ಖುಷಿ ಪಡುವಂಥದ್ದು ಏನೇ ಇದೆ ಅಂತಾರೆ ಸುನಂದ. ತುಂಬಾ ಇದೆ ಅಮ್ಮ, ಬಾವ ಇದುವರೆಗೂ ಒಂದು ಸಾಸಿವೆ ತಂದು ಕೊಡದೆ ಇರೋದು ಅಕ್ಕನ ಇವತ್ತು ಶಾಪಿಂಗ್ಗೆ ಕರ್ಕೊಂಡು ಹೋಗಿದ್ದಾರೆ ಅಂದರೆ ಖುಷಿ ಪಡಬೇಕಲ್ವಾ ಅಂತಾಳೆ ಪೂಜಾ. ಹೌದು ಸುನಂದ, ಆಗಲೇ ತಾಂಡವ್ ನನಗೆ ಫೋನ್ ಮಾಡಿದ್ದ, ಫೋನ್ ಮಾಡಿ ಭಾಗ್ಯಂಗೆ ಫೋನ್ ಕೊಡು ಅಂದ. ಏನು ಏನಾಯಿತು ಅಂದರೆ ಗಂಡ ಹೆಂಡತಿ ಮಧ್ಯೆ ಸಾವಿರ ಇರುತ್ತೆ, ನಿನಗೆ ಅದೆಲ್ಲ ಯಾಕೆ, ಫೋನ್ ಕೊಡು ಅಂತ ಬೈದ, ಇದು ಒಳ್ಳೆ ಲಕ್ಷಣ ತಾನೆ ಅಂತಾರೆ ಕುಸುಮ. ನೋಡಿ, ನನಗೆ ಇದರಲ್ಲಿ ನಂಬಿಕೆ ಇಲ್ಲ, ಅಮ್ಮನ ಮಾತನ್ನೇ ಮೀರೋನು ಇದನ್ನೆಲ್ಲ ಮಾಡ್ತಾನೆ ಅಂದರೆ ನಾನು ನಂಬಲ್ಲ, ನಾಟಕ ಆಡ್ತಿದ್ದಾನೆ ಅವನು, ಆ ಶ್ರೇಷ್ಠನ ಮದುವೆ ಆಗೋಕ್ಕೆ ಬೇರೆ ಏನೋ ಪ್ಲಾನ್ ಮಾಡ್ತಿರಬೇಕು ಅಂತಾರೆ ಸುನಂದ. ಅಮ್ಮ ಎಲ್ಲದಕ್ಕೂ ನೆಗೆಟಿವ್ ಆಗಿ ಥಿಂಕ್ ಮಾಡಿದರೆ ಹೇಗಮ್ಮ, ತುಂಬ ಪಾಸಿಟಿವ್ ಆಗಿರು ಅಂತಾಳೆ ಪೂಜಾ. ಹೌದು ಸುನಂದ, ಏನೋ ಒಳ್ಳೇದು ನಡೀತಿದೆ, ದಯವಿಟ್ಟು ನನ್ನ ಮೇಲೆ ನಂಬಿಕೆ ಇಡಿ ನೀವು ಅಂತಾರೆ ಕುಸುಮ. ಹೇಳಿದ್ನಲ್ಲ ಬೇಕ್ತಿಯಮ್ಮ, ನನಗೆ ಯಾವುದ್ರಲ್ಲೂ ನಂಬಿಕೆ ಇಲ್ಲ, ಮೊದಲು ಅವ್ರ ಮನೆಗೆ ಬರಲಿ, ಆಮೇಲೆ ಅವರನ್ನು ವಿಚಾರಿಸ್ಕೋತೀನಿ ಅಂತಾರೆ ಸುನಂದ. ಅಮ್ಮ ಪ್ಲೀಸ್ ಅಮ್ಮ ಬೇಡ ಅಂತಾಳೆ ಪೂಜಾ. ಹೌದು ಸುನಂದ, ಯಾವುದೇ ಕಾರಣಕ್ಕೂ ಭಾಗ್ಯಂಗೆ ಈ ವಿಷಯ ಗೊತ್ತಾಗಬಾರ್ದು, ಗೊತ್ತಾದರೆ ನಾವು ಪಟ್ಟಿರೋ ಶ್ರಮ ಎಲ್ಲ ವ್ಯರ್ಥ ಆಗಿ ಹೋಗುತ್ತೆ ಬೇಕ್ತಿಯಮ್ಮ ಅಂತಾರೆ ಕುಸುಮ. ನೋಡಿ ಬೇಕ್ತಿಯಮ್ಮ, ಅದೆಲ್ಲ ನನಗೆ ಸಂಬಂಧ ಇಲ್ಲದೆ ಇರೋ ವಿಚಾರ, ನಾನಿವತ್ತೆಲ್ಲನೂ ಹೇಳೋಕೆ ಬಂದಿರೋದು, ಎಲ್ಲವನ್ನೂ ಕೇಳೋಳೆ ಅಂತಾರೆ ಸುನಂದ. ಆಯ್ತಮ್ಮ ಕೇಳು, ಅದೇನು ಕೇಳಬೇಕು ಎಲ್ಲನೂ ಭಾಗ್ಯಕ್ಕ ಬಂದ ಮೇಲೆ ಅವಳ ಮುಂದೆನೇ ಕೇಳು ಅಂತಾಳೆ ಪೂಜಾ. ಕೇಳ್ತೀನಿ ಕಣೆ, ನನ್ಗೆ ಯಾರ ಭಯನೂ ಇಲ್ಲ ಅಂತಾರೆ ಸುನಂದ. ಕೇಳು, ಹಾಗೆ ನೀನು ಹೋಗ್ತಾ ಜೊತೆಗೆ ಅವಳನ್ನು ಕರ್ಕೊಂಡು ಹೋಗಿ ಅಂತ್ಯ ಸಂಸ್ಕಾರಕ್ಕೆ ರೆಡಿ ಮಾಡು ಅಂತಾಳೆ ಪೂಜಾ. ಏ ಏನೇ ಹೇಳ್ತಿದ್ಯಾ ಅಂತಾರೆ ಸುನಂದ. ನಿಜಾನೇ ಹೇಳ್ತಿದ್ದೀನಿ ಅಮ್ಮ, ಭಾಗ್ಯಕ್ಕಂಗೆ ಎಲ್ಲ ಸತ್ಯ ಗೊತ್ತಾದ ಮೇಲೆ ಅವಳು ಇಲ್ಲೇ ಇರ್ತಾಳೆ ಅಂದ್ಕೊಂಡಿದ್ಯಾ, ಅವಳು ಸತ್ಯ ಹೋಗ್ತಾಳೆ, ನೀನು ಯಾಕೆ ಭಾಗ್ಯಕ್ಕಂಗೆ ಹೇಳಲಿಲ್ಲ ಹೇಳಲಿಲ್ಲ ಅಂತ ಬಾಯಿ ಬಡ್ಕೋತಿದ್ಯಲ್ಲ, ಇದೇ ಕಾರಣಕ್ಕೆ ನಾವು ಭಾಗ್ಯಕ್ಕಂಗೆ ಹೇಳಲಿಲ್ಲ ಅಂತಾಳೆ ಪೂಜಾ. ಹೌದು ಸುನಂದ, ಪೂಜಾ ಕರೆಕ್ಟಾಗಿ ಹೇಳ್ತಿದ್ದಾಳೆ, ನೀವೇ ಒಮ್ಮೆ ಯೋಚನೆ ಮಾಡಿ, ಭಾಗ್ಯಂಗೆ ಎಲ್ಲ ವಿಷಯ ಗೊತ್ತಾದ ಹೋದರೆ ಅವಳು ಸುಮ್ಮನೆ ಇರ್ತಾಳ, ಅವಳು ಎದೆ ಒಡೆದು ಹೋಗುತ್ತೆ, ಅವಳಿಗೆ ಪಾಪ ಇದನ್ನೆಲ್ಲ ತಡ್ಕೊಳ್ಳೋಕ್ಕಾಗಲ್ಲ ಅಂತಾರೆ ಕುಸುಮ. ಯಾಕಮ್ಮ ಸುಮ್ಮನೆ ನಿಂತಿದ್ಯಾ, ಮಾತಾಡು ಅಂತಾಳೆ ಪೂಜಾ. ಇಲ್ಲ, ಹೀಗಾಗಬಾರ್ದು ಭಾಗ್ಯ, ಈ ಮನೆ ಬಿಟ್ಟು ಬರಬಾರ್ದು, ಅವಳು ಮನೆ ಬಿಟ್ಟು ಬಂದರೆ ಗಂಡ ಬಿಟ್ಟು ಬಂದ್ಲು ಅಂತ ಊರೆಲ್ಲ ಮಾತಾಡ್ತಾರೆ, ಹೊರತು ಗಂಡ ಏನು ತಪ್ಪು ಮಾಡ್ದ ಅಂತ ಯಾರೂ ಕೇಳಲ್ಲ. ಹಾಗಾಗಬಾರ್ದು, ಭಾಗ್ಯ ಮನೆ ಬಿಟ್ಟು ಬರಬಾರ್ದು, ಅವಳು ಇಲ್ಲೇ ಇರಬೇಕು ಅಂತಾರೆ ಸುನಂದ. ಹಾಗಿದ್ರೆ ನೀನು ನಮ್ಮ ಥರನೇ ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಥರ ಸುಮ್ಮನೆ ಇದ್ಬಿಡು, ಇದನ್ನು ಸಾಲ್ವ್ ಮಾಡೋಕ್ಕೆ ನೀನು ನಮಗೆ ಹೆಲ್ಪ್ ಮಾಡು ಅಂತಾಳೆ ಪೂಜಾ. ಈಚೆ ಬಟ್ಟೆ ಅಂಗಡಿಯಲ್ಲಿ ಯಾವ ಥರ ಸೀರೆ ಬೇಕು ಅಂತ ಕೇಳ್ತಾರೆ. ಅದು ನಾಳೆ ನಮ್ಮದು ಆ್ಯನಿವರ್ಸರಿ, ಅದಕ್ಕೆ ನಾನು ತುಂಬ ಚೆನ್ನಾಗಿ ರೆಡಿಯಾಗಬೇಕು, ಯಾವುದಾದ್ರೂ ಚೆನ್ನಾಗಿರೋ ಸೀರೆ ತೋರಿಸಿ ಅಂತಾಳೆ ಭಾಗ್ಯ. ಆಗ ಸೀರೆನ ಎದುರುಗಡೆ ಹಾಕ್ತಾರೆ. ಭಾಗ್ಯ ಸೀರೆ ನೋಡ್ತಾರೆ. ಒಂದು ಸೀರೆ ಆರಿಸ್ಕೊಡಿ ನನಗೆ ಅಂತಾಳೆ. ಏನು ನಾನಾ, ನನಗೆ ಮಾಡೋಕ್ಕೇನು ಕೆಲಸ ಇಲ್ಲ ಅಂದ್ಕೊಂಡ್ಯಾ ಅಂತಾನೆ ತಾಂಡವ್. ರೀ ಒಂದು ಸೀರೆ ಆರಿಸ್ಕೊಡಿ ಅಂತಂದೆ ಅಂತಾಳೆ ಭಾಗ್ಯ. ಏನು ಅಲ್ಲಿ ರೆಸಾರ್ಟಲ್ಲಿ ಉಳಿಸ್ದೆ ಅಂತ ಇಲ್ಲಿ ಅಡ್ವಾಂಟೇಜ್ ತಗೋತಿದ್ಯಾ? ಏಯ್ ಏನು ನಾನು ಮಾತಾಡ್ತಿದ್ರೆ ನನ್ನ ಇಗ್ನೋರ್ ಮಾಡ್ತೀಯಾ ಅಂತಾನೆ ತಾಂಡವ್. ಇಲ್ಲಿ ನೋಡಿ ಈ ಸೀರೆ ನನಗೆ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತಾಳೆ ಭಾಗ್ಯ. ಭಾಗ್ಯ ನಿನಗೆ ಏನಾಗಿದೆ, ನಾನು ಕೇಳ್ತಿರೋದು ಏನು, ನೀನು ಹೇಳ್ತಿರೋದು ಏನು ಅಂತಾನೆ ತಾಂಡವ್. ಇಲ್ಲಿ ನೋಡಿ ಇದು ಚೆನ್ನಾಗಿದೆಯಾ ರೀ, ಇಷ್ಟು ಸೀರೆಗಳಲ್ಲಿ ನನಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮಗೆ ಅನಿಸುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಅದು ತುಂಬಾ ಚೆನ್ನಾಗಿ ಕಾಣಿಸ್ಬೇಕು, ಯಾಕಂದರೆ ನಾಳೆ ನಾನು ಮಿರಮಿರ ಅಂತ ಮಿಂಚಬೇಕಲ್ವ, ಅದಕ್ಕೆ ನೀವು ನೋಡ್ತಾ ಇರಿ. ಅಷ್ಟರಲ್ಲಿ ನಾನು ನಿಮಗೆ ಬಟ್ಟೆ ತರ್ತೀನಿ. ಅಣ್ಣ ಇಲ್ಲಿ ಪಂಚೆ ಶಲ್ಯ ಶರ್ಟು ಎಲ್ಲಿ ಸಿಗುತ್ತೆ ಅಂತಾಳೆ ಭಾಗ್ಯ. ಥರ್ಡ್ ಫ್ಲೋರ್ ಅಂತಾರೆ. ಭಾಗ್ಯ ಹೋಗ್ತಾಳೆ. ಈಚೆ ತಾಂಡವ್ ಫೋನಲ್ಲಿ ಹನಿ ಎಲ್ಲಿದ್ಯಾ ಅಂತಾನೆ. ಎಲ್ಲಿದ್ಯಾನ ಹೇಗಿದ್ಯಾ ಅಂತ ಈಗ ಕೇಳ್ತಿದ್ಯಾ? ನನ್ನ ಜೊತೆ ಹಾಸ್ಪಿಟ್ಲ್ಗೆ ಬರಬೇಕು, ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಗೊತ್ತಾಗಲ್ವ ನಿನಗೆ ಅಂತಾಳೆ ಶ್ರೇಷ್ಠ. ಕಮಾನ್ ಶ್ರೇಷ್ಠ, ಎಮ್ಮೆ ಎಷ್ಟು ಸ್ಟ್ರೇಂಜಾಗಿ ಬಿಹೇವ್ ಮಾಡಿದ್ಲು ಅಂತ ನಿನಗೆ ಗೊತ್ತಿಲ್ವಾ? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಒಳ್ಳೆ ಹುಚ್ಚಿ ಥರ ಆಡ್ತಿದ್ದಾಳೆ ಅಂತಾನೆ ತಾಂಡವ್. ಹೌದು, ಅವಳಿಗೆ ಇದ್ದಕ್ಕಿದ್ದ ಹಾಗೆ ಏನಾಯಿತು ಅಂತಾಳೆ ಶ್ರೇಷ್ಠ. ಯಾವನಿಗೆ ಗೊತ್ತು, ಅದೆಲ್ಲ ಬಿಡು ಶ್ರೇಷ್ಠ, ನೀನು ಹೇಳು ಹೇಗಿದ್ಯಾ ಅಂತಾನೆ ತಾಂಡವ್. ಆಗ ಭಾಗ್ಯ ಬಂದು ತಾಂಡವ್ ಕೈಯಿಂದ ಫೋನ್ ತಗೊಂಡು, ಯಾರು ಶ್ರೇಷ್ಠನಾ, ಹೇಳು ಶ್ರೇಷ್ಠ ಹೇಗಿದ್ಯಾ ಅಂತಾಳೆ. ನಾನು ಹೇಗಿದ್ರೆ ನಿನಗೇನೆ ಅಂತಾಳೆ ಶ್ರೇಷ್ಠ. ಯಾಕೆ ಶ್ರೇಷ್ಠ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೋತಿದ್ಯಾ? ನಿನಗೇನೋ ಏಟಾಗಿತ್ತಲ್ಲ, ಸರಿ ಹೋಯ್ತಾ ಸರಿ ಹೋಯ್ತಾ ನೋವು ಕಮ್ಮಿ ಆಯ್ತಾ ಅಂತ ಕೇಳಿದೆ, ಅದಕ್ಕೆ ಯಾಕೆ ಕೋಪ ಮಾಡ್ಕೋತಿದ್ಯಾ ಅಂತಾಳೆ ಭಾಗ್ಯ. ಮಾಡೋದೆಲ್ಲ ಮಾಡಿ ಈಗ ಸಮಾಧಾನ ಮಾಡೋಕೆ ಬಂದಿದ್ಯಾ ಅಂತಾಳೆ ಶ್ರೇಷ್ಠ. ಸರಿ ಆಯಿತು, ನಾನು ನಿನಗೆ ಸಮಾಧಾನ ಮಾಡೋಕೆ ಬರಲ್ಲ, ಆದರೆ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ನಾನು ನಮ್ಮ ಯಜಮಾನ್ರು ಶಾಪಿಂಗ್ ಮಾಡೋಕ್ಕಂತ ಬಂದಿದ್ದೀವಿ, ಸುಮ್ಮನೆ ಫೋನ್ ಮಾಡಿ ತೊಂದರೆ ಕೊಡಬೇಡ, ಫೋನ್ ಇಡು, ನಮಗೆ ಮಾಡೋದಕ್ಕೆ ತುಂಬ ಕೆಲಸ ಇದೆ ಅಂತ ಕಾಲ್ ಕಟ್ ಮಾಡಿ ತಾಂಡವ್ಗೆ ಫೋನ್ ಕೊಡ್ತಾಳೆ ಭಾಗ್ಯ. ತಾಂಡವ್ ಭಾಗ್ಯ ಬಟ್ಟೆ ತಗೊಂಡು ಹೊರಗಡೆ ಬರ್ತಾರೆ. ಏ ಭಾಗ್ಯ, ನಾನು ಆ ಶ್ರೇಷ್ಠ ಹತ್ರ ಮಾತಾಡಿದರೆ ಏನಾಗ್ತಿತ್ತು ಅಂತಾನೆ ತಾಂಡವ್. ಅಲ್ಲ ರೀ, ನೀವು ಆ ಶ್ರೇಷ್ಠ ಹತ್ರ ಮಾತಾಡುವಂಥದ್ದು ಏನಿತ್ತು ಅಂತಾಳೆ ಭಾಗ್ಯ. ಅದು ಹೇಗಿದ್ದಾಳೆ ಏನು ಅಂತ ಅಂತಾನೆ ತಾಂಡವ್. ನಾನು ಅದೇ ಕೇಳಿದೆ ತಾನೇ, ಆರಾಮಾಗಿದ್ದಾಳೆ ಅಂತ ಗೊತ್ತಾಯ್ತಲ್ಲ, ಮತ್ತಿನ್ನೇನು ರೀ, ಒಂಚೂರು ಆ ಕಡೆ ಬನ್ನಿ, ಮಲ್ಲಿಗೆ ಕಾಣಿಸ್ತಿದೆಯಲ್ಲ ಅಲ್ಲಿ, ಅದನ್ನು ಕೊಡಿಸಿ ಅಂತಾಳೆ ಭಾಗ್ಯ. ಏನೇ ನಿಂದು ಸೀರೆ ಅಂತೆ ಮಲ್ಲಿಗೆ ಅಂತೆ, ಏನು ಅಂದ್ಕೊಂಡಿದ್ಯಾ ಅಂತಾನೆ ತಾಂಡವ್. ರೀ ನಿಮ್ಮ ಹೆಂಡತಿ ಕೇಳ್ತಿದ್ದಾಳೆ ಅಂದಾಗ ಕೊಡಿಸೋದು ನಿಮ್ಮ ಧರ್ಮ ಅಲ್ವಾ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ಸುಮ್ಮನೆ ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡ, ಮನೆಗೆ ಹೋಗೋಣ ನಡಿ ಅಂತಾನೆ ತಾಂಡವ್. ರೀ ಎಲ್ಲಿಗೆ ಹೋಗ್ತಿದ್ದೀರಾ? ಕಾರ್ ಕೀ ನನ್ನ ಹತ್ರ ಇದೆ, ನೀವು ನನ್ನ ಜೊತೆನೇ ಮನೆಗೆ ಹೋಗಬೇಕು ಅಷ್ಟೇ, ಬನ್ನಿ, ತಗೋಬೇಕು ಅಂದರೆ ತಗೋಬೇಕು ಅಷ್ಟೇ ಅಂತ ಭಾಗ್ಯ ಹೂವಿನ ಅಂಗಡಿಗೆ ಬಂದು, ಅಮ್ಮ ಮಲ್ಲಿಗೆ ಹೂವು ಎಷ್ಟು ಮೊಳ ಅಂತಾಳೆ. ನೂರು ರೂಪಾಯಿ ಅಂತಾರೆ.
ಆರು ಮೊಳ ಕೊಡಿ ಅಂತಾಳೆ ಭಾಗ್ಯ. ಆರು ಮೊಳನ ಅಷ್ಟು ತಗೊಂಡು ಏನೇ ಮಾಡ್ತೀಯಾ ಅಂತಾನೆ ತಾಂಡವ್. ಏನ್ರಿ ಹಾಗೆ ಕೇಳ್ತಿದ್ದೀರಾ, ಆಗ್ಲಿಂದ ಹೇಳ್ತಿದ್ದೀನಿ ತಾನೇ ನಾಳೆ ನಾವು ಮದುವೆ ಆಗಿದ್ದ ದಿನ ಅಂತ, ನನಗೆ ಬೇಕು ತಗೋತೀನಿ, ದುಡ್ಡು ಕೊಡಿ ಅಂತಾಳೆ ಭಾಗ್ಯ. ಆಗ ತಾಂಡವ್ ದುಡ್ಡನ್ನು ಕೊಟ್ಟು ನಾನು ಕಾರಲ್ಲಿರ್ತೀನಿ, ಕಾರ್ ಕೀ ಕೊಡು ಅಂತ ಕಾರ್ ಕೀನ ತಗೋತಾನೆ. ತಾಂಡವ್ ಹೋಗ್ತಾನೆ. ನಾಳೆ ನಿನ್ನ ಮದುವೆ ದಿನ ಅಂತ ಹೇಳ್ತಿದ್ಯಲ್ಲಮ್ಮ, ತುಂಬ ಒಳ್ಳೇದಾಗ್ಲಮ್ಮ, ನೂರು ಕಾಲ ಚೆನ್ನಾಗಿರು ಅಂತ ಹೂವಿನಮ್ಮ ಹೇಳ್ತಾರೆ. ಚೆನ್ನಾಗಿ ಬದುಕಬೇಕು ಅಂತ ನನಗೂ ಆಸೆ ಇದೆ ಅಮ್ಮ, ಆದರೆ ನಮ್ಮ ಎಲ್ಲ ಆಸೆನೂ ಈಡೇರುತ್ತೆ ಅಂತ ಏನಿಲ್ವಲ್ಲ. ಸರಿ ಅಮ್ಮ ಬರ್ತೀನಿ ಅಂತ ಭಾಗ್ಯ ಬರ್ತಾಳೆ. ಈಚೆ ಮನೆಯವರೆಲ್ಲ ತಾಂಡವ್ ಭಾಗ್ಯ ಬರೋದನ್ನೇ ಕಾಯ್ತಾ ಕೂತಿರ್ತಾರೆ. ಇಬ್ಬರು ಮನೆಯೊಳಗಡೆ ಬರ್ತಾರೆ. ಭಾಗ್ಯ ಅಮ್ಮನ ನೋಡಿ ಅಮ್ಮ ಅಂತ ನಗ್ತಾಳೆ. ಸುನಂದ ಅವಳ ಕೆನ್ನೆನೆಲ್ಲ ಮುಟ್ಟಿ, ಭಾಗ್ಯ ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು ಅಂತಾರೆ. ಅಮ್ಮ ನೀನು ಯಾವಾಗಮ್ಮ ಬಂದೆ, ನಿನ್ನ ನೋಡಿ ತುಂಬ ಖುಷಿಯಾಯಿತು ಗೊತ್ತಾ ಅಂತಾಳೆ ಭಾಗ್ಯ. ಹೌದಮ್ಮ, ಅಜ್ಜಿ ಮನೆಗೆ ಬಂದಿದ್ದು ತುಂಬ ಖುಷಿಯಾಯಿತು, ಸ್ಕೂಲಿಂದ ಮನೆಗೆ ಬಂದರೆ ಅಜ್ಜಿ ಇದ್ದರು ಅಂತಾನೆ ಗುಂಡ. ಅಜ್ಜಿನ ನೋಡಿ ತುಂಬ ದಿನ ಆಗಿತ್ತು, ನನಗಂತೂ ತುಂಬ ಖುಷಿ ಆಯಿತು ಅಂತಾಳೆ ತನ್ವಿ. ಆಹಾ, ಅಜ್ಜಿ ಬಂದಿದ್ದಕ್ಕೆ ಮೊಮ್ಮಕ್ಕಳ ಖುಷಿ ನೋಡು. ಏನೇ ಆಗಲಿ ಅಮ್ಮ, ನೀನು ಬಂದಿದ್ದಂತೂ ತುಂಬಾ ಒಳ್ಳೆಯದಾಯಿತು. ನಾಳೆ ನನ್ನ ಸ್ಪೆಷಲ್ ಡೇಗೆ ನೀನಿಲ್ಲ ಅಂದಿದ್ರೆ ಅದು ಪೂರ್ತಿ ಆಗ್ತಾನೇ ಇರಲಿಲ್ಲ, ಈಗ ನೋಡು ನೀನೇ ಬಂದುಬಿಟ್ಟಿದ್ಯಾ ಅಂತಾಳೆ ಭಾಗ್ಯ. ಏನು ಸ್ಪೆಷಲ್ ಸ್ಪೆಷಲ್ ಡೇನಾ ಅಂತಾರೆ ಸುನಂದ. ಹೌದಮ್ಮ, ನಾಳೆ ನಾವಿಬ್ಬರು ಮದುವೆ ಆದ ದಿನ ತುಂಬ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ಕೋತಿದ್ದೆ, ನೀನು ಬಂದಿದ್ದು ತುಂಬಾ ಒಳ್ಳೆಯದಾಯಿತು, ಇನ್ನೂ ತುಂಬ ಕೆಲಸ ಬಾಕಿ ಇದೆ ಅಂತಾಳೆ ಭಾಗ್ಯ. ಮಗಳೇ ಮೊದಲು ನೀನು ಸುಧಾರಿಸ್ಕೊ, ಆಮೇಲೆ ಮಾತಾಡೋಣ ಅಂತಾರೆ ಧರ್ಮರಾಜ್. ಹೌದು ಭಾಗ್ಯ, ಯಾಕೆ ಇಷ್ಟೊಂದು ಗಡಿಬಿಡಿ ಮಾಡ್ತಿದ್ದೀಯಾ ನೀನು ಅಂತಾರೆ ಕುಸುಮ. ಅಯ್ಯೋ ಅತ್ತೆ, ತುಂಬ ಕೆಲಸ ಬಾಕಿ ಇದೆ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಲಿಲ್ಲ ಅಂದರೆ ಆಮೇಲೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಂ ಸುಂದ್ರಕ್ಕ ಮತ್ತು ಪೂಜಾ, ನಿಮ್ಮಿಬ್ಬರಿಗೆ ತುಂಬಾ ಕೆಲಸ ಇದೆ, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ನನ್ನ ಜೊತೆ ಹೆಲ್ಪ್ ಮಾಡ್ತೀರಾ ತಾನೇ? ಆಮೇಲೆ ಮನೆಯೆಲ್ಲ ಡೆಕೋರೇಟ್ ಮಾಡಬೇಕು, ತುಂಬಾ ಕೆಲಸ ಇದೆ, ಯಾಕಂದರೆ ನಾಳೆ ತುಂಬ ಸ್ಪೆಷಲ್ ದಿನ ಅಲ್ವಾ, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು, ಸರಿನಾ ಅಂತಾಳೆ ಭಾಗ್ಯ. ಭಾಗ್ಯ, ನಿನಗೇನು ತಲೆ ಕೆಟ್ಟಿದ್ಯಾ? ನಾನು ಆವಾಗಿಂದ ನೋಡ್ತಿದ್ದೀನಿ, ಏನದು ಸ್ಪೆಷಲ್ ಡೇ ಸ್ಪೆಷಲ್ ಡೇ ಅಂದ್ಕೊಂಡು. ನಾಳೆ ನಮ್ಮ ಆ್ಯನಿವರ್ಸರಿ ತಾನೇ, ಅದು ಪ್ರತಿ ವರ್ಷ ಬರುತ್ತೆ, ಅದರಲ್ಲಿ ಏನಿದೆ ಮಣ್ಣು ಸ್ಪೆಷಲ್ಲು ಅಂತಾನೆ ತಾಂಡವ್. ಹೌದು ರೀ, ಆ್ಯನಿವರ್ಸರಿ ಪ್ರತಿ ವರ್ಷ ಬರುತ್ತೆ, ಆದರೆ ಈ ವರ್ಷ ತುಂಬಾ ಸ್ಪೆಷಲ್ ಅಂತಾಳೆ ಭಾಗ್ಯ. ಏನು ಸ್ಪೆಷಲ್ ಕರ್ಮ ಅಂತಾನೆ ತಾಂಡವ್. ಹೌದು ರೀ, ನಿಜ ಹೇಳ್ತಿದ್ದೀನಿ, ನನ್ನ ನಂಬಿ, ನಾಳೆ ನನಗೆ ತುಂಬಾ ಮುಖ್ಯವಾದ ದಿನ, ಸ್ಪೆಷಲ್ ದಿನ ಅಂತಾಳೆ ಭಾಗ್ಯ. ಅಲ್ಲ ಭಾಗ್ಯ, ನಾಳೆ ಅಂಥದ್ದೇನು ಸ್ಪೆಷಲ್ಲಾಗಿ ಮಾಡಬೇಕು ಅಂತಿದ್ಯಾ ನೀನು ಅಂತಾಳೆ ಸುಂದ್ರಿ. ಅದನ್ನೆಲ್ಲ ಇವತ್ತೇ ಹೇಳಲ್ಲ ಸುಂದ್ರಕ್ಕ, ನಾಳೆ ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಆಗ ಪೂಜಾ, ಅಕ್ಕ ಯಾಕೆ ಇಷ್ಟು ವಿಚಿತ್ರವಾಗಿ ಆಡ್ತಿದ್ದಾಳೆ, ಏನಾಗಿದೆ ಅವಳಿಗೆ ಅಂತಾಳೆ. ಯಾಕಂದರೆ ನಿಮ್ಮ ಅಕ್ಕಂಗೆ ಹುಚ್ಚಿಡ್ದಿದೆ ಅದಕ್ಕೆ ಅಂತ ತಾಂಡವ್ ಹೋಗ್ತಾನೆ. ಪೂಜಾ, ಭಾಗ್ಯ ಆಡ್ತಾ ಇರೋದು ನೋಡಿದರೆ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಕಣೆ ಅಂತಾರೆ ಕುಸುಮ. ಕುಸುಮ, ನೀನು ಸುಮ್ಮನೆ ಏನೇನೋ ಯೋಚನೆ ಮಾಡ್ತೀಯ, ಭಾಗ್ಯ ಖುಷಿಯಾಗಿದ್ದರೂ ಸಮಸ್ಯೆ ನಿನಗೆ, ಬೇಜಾರಾಗಿದ್ದರೂ ಸಮಸ್ಯೆ ನಿನಗೆ, ಏನು ಕುಸುಮ ಇದು ಅಂತಾರೆ ಧರ್ಮರಾಜ್. ಹಾಗೆ ಮಾಡಿನೇ ಅಲ್ವಾ ನನ್ನ ಮಗಳ ಜೀವನ ಹಾಳು ಮಾಡಿರೋದು ಅಂತಾರೆ ಸುನಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.